Hello friends, good morning, welcome back to my YouTube channel. Friends, ಬೆಳಗ್ಗೆ ಬೇಗ ಎದ್ದು ವಾಕೆಲ್ಲ ಹೋಗಿ 7:20 ಈಗ ಬಂದೆ. ಮಮ್ಮಿ ಆಗಲೇ ಅಳ್ಳು ಹುರಿದು ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿರಿ. ಖಾರದಾನಿ ಮಾಡಬೇಕು ಮಾಡಬೇಕು ಅಂತ ಆವಾಗಿಂದ ಹೇಳ್ತಿದ್ರು. ಇದೆಲ್ಲ ಪಂಚಮಿ ಹಬ್ಬಕ್ಕೆ ಉಂಡೆ ಕಟ್ಟೋದಕ್ಕೋಸ್ಕರ ನಾವು ಪ್ರಿಪೇರ್ ಮಾಡ್ತಿದ್ದೀವಿ. ಅಂಗಡಿಯಲ್ಲಿ ರೆಡಿಮೇಡ್ ಸಿಗುತ್ತೆ ತರೋಣ ಅಂದರೂ ಕೇಳಲಿಲ್ಲ. ಮನೆಯಲ್ಲಿ ನಾವೇ ಪ್ರಿಪೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಮನೆಯಲ್ಲಿರ್ತಕ್ಕಂಥ ಕಡಲೆಕಾಳುಗಳನ್ನು ಬೀಸಿ ಬೇಳೆ ತೆಗೆದು ಅದನ್ನು ಮಿಷಿನ್ಗೆ ಹೋಗಿ ಹಾಕಿಸ್ಕೊಂಬಂದು ಹಿಟ್ಟು ರೆಡಿ ಮಾಡಿ ಅದನ್ನು ಸಾನಿಸ್ಕೊಂಡು ಜರಡಿ ಹಿಡಿದು ಇವಾಗ ಹಿಟ್ಟು ಕಲಿಸ್ತಿದ್ದಾರೆ. ಅದನ್ನು ಒಂದು ಹದಕ್ಕೆ ಹಿಟ್ಟನ್ನು ಕಲಿಸ್ಬೇಕು. ಅದು ತುಂಬ ಗಟ್ಟಿಯಾಗಿ ಇರಬಾರ್ದು, ತುಂಬ ಸ್ಮೂತಾಗಿ ಇರಬಾರ್ದು. ಒಂದು ಹದಕ್ಕಿದ್ರೆ ನೀಟಾಗಿ ನಾವು ಖಾರದಾನಿನ ಮಾಡ್ಕೋಬೋದು. ಹಾಗಾಗಿ ಅದನ್ನು ಹೆಚ್ಚು ಸ್ಮೂತಾಗಿ ಏನೂ ಅಲ್ಲ, ಗಟ್ಟಿಯಾಗೇನೂ ಅಲ್ಲ, ಆ ಥರ ಹಿಟ್ಟನ್ನ ಮಮ್ಮಿ ಪ್ರಿಪೇರ್ ಮಾಡ್ತಿದ್ದಾರೆ. ಫ್ರೆಂಡ್ಸ್, ಹೊಸದಾಗಿ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you friends. ನಮ್ಮ ಉತ್ತರ ಕರ್ನಾಟಕದಲ್ಲಿ ಪಂಚಮಿ ಹಬ್ಬ ಅಂದರೆ ಹಿಂದೂ ಸಂಪ್ರದಾಯದ ಪ್ರಕಾರ ತುಂಬ ದೊಡ್ಡ ಹಬ್ಬ. ನಾಗಪ್ಪನಿಗೆ ಮತ್ತು ಹುತ್ತುಗಳು ಎಲ್ಲೆಲ್ಲಿ ಇರ್ತಾವೆ ಅಲ್ಲೆಲ್ಲ ಹೋಗಿ ಹಾಲು ಎರೆದು ಬರ್ತಾರೆ. ಎಂಥ ಬಡವ್ರು ಅದಾರಂದ್ರೆ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಮನೆಗಳಲ್ಲಿ ಜೋಕಾಲಿ ಎಲ್ಲ ಕಟ್ತಾರೆ. ನೋಡಿ ಫ್ರೆಂಡ್ಸ್, ಹಿಟ್ಟು ಒಂದು ಹದಕ್ಕೆ ರೆಡಿ ಆಯಿತು. ಇವಾಗ ಅದು ಒತ್ತೋ ಮನೆ ಇರುತ್ತಲ್ಲ, ಅದರಲ್ಲಿ ಹಾಕಿ ಆಯಿಲಲ್ಲಿ ಹಾಕಿ ಅದನ್ನು ಕರ್ಕೊಳ್ಳಾಗುತ್ತೆ. ನೋಡಿ ಪಾತ್ರೆ, ಇಷ್ಟೊಂದು ಪಾತ್ರೆ ಕೂತಿದೆ ಇವಾಗ. ಇದೆಲ್ಲ ಪಾತ್ರೆ ತೊಳ್ಕೊಂಡು ಇದನ್ನು ನಾನು ಕ್ಲೀನ್ ಮಾಡ್ಕೋತೀನಿ. ಅಷ್ಟೊತ್ತಾಗಲೇ ಮಮ್ಮಿ ಅದನ್ನು ಖಾರದಾನಿ ಮಾಡೋದಕ್ಕೆ ಚಕ್ಲಿ ರೆಡಿ ಮಾಡ್ಕೊಳ್ತಾರೆ. ಸುಮಾರು ಒಂದು 6-7 ಥರದ ಉಂಡೆ ಮಾಡೋಣ ಅಂತ ಹೇಳಿದ್ದಾರೆ. ಫಸ್ಟ್ ಡೇನ ಇವತ್ತು ಖಾರದಾನಿ ಉಂಡೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಈಗ ನಾನೆಲ್ಲ ಪಾತ್ರೆ ಎಲ್ಲ ಕ್ಲೀನಾಗಿ ತೊಳ್ಕೊತೀನಿ. ನಮ್ಮ ಅಕ್ಕ ತಿಂಡಿಗೆ ರೆಡಿ ಮಾಡ್ತಿದ್ದಾಳೆ ಈಗ. ಎಲ್ಲ ಸೇರಿ ತಿಂಡಿ ಮಾಡಿ ಆಮೇಲೆ ಖಾರದಾನಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಮಮ್ಮಿ ಒತ್ತೆಲ್ಲ ರೆಡಿ ಇಟ್ಟಿದ್ದಾರೆ. ಇವಾಗ ನಾನು ಖಾರದಾನಿನ ಕರಿಯೋದಕ್ಕೆ ನೋಡಿರಿ ಆಯಿಲಲ್ಲಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಗರಿ ಗರಿಯಾಗಿ ನೀಟಾಗಿ ಬಂದಿದೆ ಖಾರದಾನಿ. ರೆಡಿಮೇಡ್ ಪಾಕೆಟ್ ಸಿಗುತ್ತೆ, ಬಟ್ ಮಮ್ಮಿಗೆ ಅದು ಇಷ್ಟ ಆಗಲ್ಲ. ಹಾಗಾಗಿ ನಾವು ಪ್ರತಿ ವರ್ಷ ಮನೆಯಲ್ಲೇ ಖಾರದಾನಿನ ಪ್ರಿಪೇರ್ ಮಾಡೋದು. ಇದನ್ನು ಆಮೇಲೆ ನೀಟಾಗಿ ಪುಡಿ ಪುಡಿ ಮಾಡಿ ಬೆಲ್ಲದ ಅನ್ನ ಪಾಕ ಎಲ್ಲ ರೆಡಿ ಮಾಡಿಕೊಂಡು ಉಂಡೆ ಮಾಡ್ತೀವಿ. ಈಗ ಸ್ವಲ್ಪ ಖಾರದಾನಿ ಖಾರ ಉಪ್ಪು ಹಾಕಿ ಮಾಡಿಕೊಡಂತ ಹೇಳಿದ್ದಕ್ಕೆ ಮಮ್ಮಿ ಖಾರ ಉಪ್ಪು ಹಾಕಿ ಸಪ್ರೇಟಾಗಿ ಅದ್ರ ಹಿಟ್ಟು ಕಲಿಸ್ತಿದ್ದಾರೆ ತಿನ್ನೋದಕ್ಕೋಸ್ಕರ. ಚುಮ್ಮರಿ ಜೊತೆಗೆ, ಅವಲಕ್ಕಿ ಜೊತೆಗೆ, ಉಪ್ಪಿಟ್ಟು ಜೊತೆಗೆ. ಇಲ್ಲ ಈಗ ಧಾರವಾಡದಲ್ಲಿ ಕಂಟಿನ್ಯೂ ಮಳೆ ಸುರಿತಾ ಇದೆ. ಬಿಸಿ ಬಿಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲ, ಅಕ್ಕ ಹೇಳ್ತಿದ್ಲು ಕಾಂಡ ಬಜ್ಜಿ ಬೇಕಂತ. ಅದಕ್ಕೆ ಮಮ್ಮಿ ಈರುಳ್ಳಿನೂ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಮೆಣಸಿನ್ಕಾಯಿ ಹೆಚ್ಚಿದ್ದಾರೆ. ಈಗ ಕಾಂಡ ಬಜ್ಜಿನ ಪ್ರಿಪೇರ್ ಮಾಡಿ. ತುಂಬ ಇವತ್ತು ಬೆಳಗ್ಗೆಯಿಂದನೂ ಮಳೆ ಸುರಿತಾ ಇದೆ, ಬಿಟ್ಟೇ ಇಲ್ಲ. ಹಾಗಾಗಿ ಬಿಸಿ ಬಿಸಿ ಕಾಂಡ ಬಜ್ಜಿನ ಚಹಾ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಕಾಂಡ ಬಜ್ಜಿಗೋಸ್ಕರ ಮಮ್ಮಿ ರೆಡಿ ಮಾಡ್ಕೊತಿದ್ದಾರೆ. ನಾನು ಈಗ ಪಾತ್ರೆ ತೊಳೆದು ಮುಗಿಸಿ ಬಂದೆ. ನಿಮ್ಮ ಕಡೆ ಹಬ್ಬ ಎಲ್ಲ ಹೆಂಗೆ ಮಾಡ್ತೀರಾ? ಉಂಡೆ ಕಟ್ಟೋದನ್ನು ಮತ್ತು ಪಂಚಮಿ ಹಬ್ಬದ ದಿನ ಹಾಲು ಹಾಕೋದನ್ನು ಎಲ್ಲನೂ ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಂತೆ. ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಮಮ್ಮಿ ಕಾಂಡ ಬಜ್ಜಿನ ರೆಡಿ ಮಾಡ್ತಿದ್ದಾರೆ. ಈ ಸುರಿತಿರೋ ಮಳೆಗೆ ತುಂಬ ಚೆನ್ನಾಗಿ ಅನಿಸುತ್ತೆ ಕಾಂಡ ಬಜ್ಜಿ. ನಮ್ಮ ಕಡೆ ಎಲ್ಲ ಪಂಚಮಿ ಹಬ್ಬ ತುಂಬ ಜೋರಾಗಿರುತ್ತೆ. ನಾಗಪ್ಪ ಹಾಲು ಎರೆದು ಬರ್ತಾರೆ. ಎಲ್ಲೆಲ್ಲಿ ಹುತ್ತಿರುತ್ತೆ ಎಲ್ಲ ಕಡೆ ಹೋಗಿ ಹುಡ್ಕೊಂಡು ಹೋಗ್ತಾರೆ. ಹೋಗಿ ನಾಗರ ಪಂಚಮಿ ದಿನ ನಾಗಪ್ಪನಿಗೆ ಅಳ್ಳಿಟ್ಟು, ಅಳ್ಳು, ಉಂಡೆ ಇದೆಲ್ಲವನ್ನು ನೈವೇದ್ಯಕ್ಕೆ ತಗೊಳ್ಕೊಂಡು ಹೋಗಿ, ಹೂವು ಹಣ್ಣು ತಗೊಂಡೋಗಿ ಪೂಜೆ ಮಾಡಿ ಹಾಲೆರೆದು ಬರ್ತೀವಿ. ಬಂದಾದಮೇಲೆ ಮನೆಯಲ್ಲೂ ಕೂಡ ನಾವು ಮಣ್ಣಿನಿಂದ ನಾಗಪ್ಪನ ರೆಡಿ ಮಾಡಿ ಹಾಲೆರಿತೀವಿ. ನೋಡಿ, ಬಿಸಿ ಬಿಸಿ ಟೀ, ಕಾಂಡ ಬಜ್ಜಿ ಜೊತೆ ಬಿಸಿ ಬಿಸಿ ಟೀ ತುಂಬ ಚೆನ್ನಾಗಿರುತ್ತೆ. ಇವತ್ತು ಶ್ರಾವಣ ಶುಕ್ರವಾರ, ಮೊದಲನೇ ವಾರ, ಮೊದಲನೇ ಶುಕ್ರವಾರ. ನಾವು ಪ್ರತಿ ವರ್ಷ ಸಂಪತ್ ಲಕ್ಷ್ಮೀ ಪೂಜೆನ ಮಾಡ್ತೀವಿ ಶ್ರಾವಣ ಶುಕ್ರವಾರದಂದು. ಈ ವರ್ಷ ಗುರುವಾರ ಅಮಾವಾಸ್ಯೆ ಬಂದಿರೋದ್ರಿಂದ 5 ವಾರ ನಮಗೆ ಸಿಗುತ್ತೆ. ಈಗ 4 ವಾರ ಸಿಂಪಲ್ಲಾಗಿ ಮಾಡ್ತೀವಿ. 5ನೇ ವಾರ ತುಂಬ ಜೋರಾಗಿ ನಾವಿಲ್ಲಿ ಪೂಜೆನ ಮಾಡ್ತೀವಿ. ದೀಪಾವಳಿಯಲ್ಲೆಲ್ಲ ಮಾಡ್ತೀವಲ್ಲ, ಆ ಥರ ತುಂಬ ಜೋರಾಗಿ ಗ್ರ್ಯಾಂಡಾಗಿ ಸಂಪತ್ ಲಕ್ಷ್ಮಿನ ಪೂಜೆ ಮಾಡ್ತೀವಿ. ಸಂಪತ್ ಲಕ್ಷ್ಮಿ ಸಕಲ ಐಶ್ವರ್ಯಗಳನ್ನು ಮನೆಗೆ ತೆಗೆದುಕೊಂಡು ಬರ್ತಾರಂತೆ. ಅಷ್ಟಲಕ್ಷ್ಮಿಯರು ಎಲ್ಲ ಒಟ್ಟಾಗಿ ಬರ್ತಾರೆ ಅಂತಕ್ಕಂಥ ಪ್ರತೀತಿ ಇದೆ. ಹಾಗಾಗಿ ಶ್ರಾವಣ ತಿಂಗಳಲ್ಲಿ ಆಲ್ಮೋಸ್ಟ್ ನಮ್ಮ ಕಡೆಗೆಲ್ಲ ಸಂಪತ್ ಲಕ್ಷ್ಮಿ ಪೂಜೆಯನ್ನು ನಾವು ಮಾಡ್ತೀವಿ.
ಆ ಕಡೆ ಅಕ್ಕ ಊಟಕ್ಕೆ ರೆಡಿ ಮಾಡ್ತಿದ್ದಾರೆ. ಇಲ್ಲಿ ನಾನು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೂವು, ಹಣ್ಣು, ಕಾಯಿ ನೈವೇದ್ಯಕ್ಕೆ ಕರಿಗಡುಬನ್ನು ಮಾಡಿದ್ವಿ. ಪೂರಿ, ಅನ್ನ, ಬಜ್ಜಿ ಇದೆಲ್ಲನೂ ನೈವೇದ್ಯಕ್ಕೆ ಮಾಡಿ ಈಗ ಪೂಜೆ ಮಾಡ್ತಾಯಿದ್ದೀನಿ. ಈ ಶುಕ್ರಗೌರಿ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ, ಮನಸ್ಸಿಗೆ ಶಾಂತಿ, ನೆಮ್ಮದಿ ಎಲ್ಲ ಸಿಗುತ್ತೆ. ಹಾಗಾಗಿ ಪ್ರತಿ ವರ್ಷ ಈ ಪೂಜೆನ ನಾವು ಮಾಡ್ಕೊಂಬರ್ತಾಯಿದ್ದೀವಿ. ಇನ್ನೂ ಮನೆಯೆಲ್ಲ ಪೂರ್ತಿ ಕ್ಲೀನಾಗಿ ಸೆಟ್ ಮಾಡಿಲ್ಲ, ಹಾಗಾಗಿ ಎಲ್ಲ ವಸ್ತುಗಳು ಅಲ್ಲಲ್ಲೇ ಇದೆ. ಮೊದಲು ಹಳೆ ಮನೆಯಲ್ಲಿದ್ವಿ, ಈಗ ಇನ್ನೊಂದು ಮನೆಗೆ ಬಂದಿದ್ದೀವಿ. ಹಾಗಾಗಿ ಇನ್ನೂ ಕ್ಲೀನಾಗಿ ಅದನ್ನು ಸೆಟ್ ಮಾಡಬೇಕೀಗ. ಈ ಹೊಸ ಮನೆಗೆ ಬಂದಮೇಲೆ ಇದು ಮೊದಲನೇ ಪೂಜೆ ಶ್ರಾವಣದಲ್ಲಿ ಮಾಡ್ತಿರೋದು. ಯಾಕಂದರೆ ಈಗ ಒಂದು ತಿಂಗಳು, ಒಂದೂವರೆ ತಿಂಗಳು ಆತಷ್ಟೇ ನಾವು ಇಲ್ಲಿ ಬಂದು. ಒಂದಿನ ನಾನು ಪೂರ್ತಿ ಮನೆಯದು ಕೂಡ ಬ್ಲಾಗ್ ಮಾಡಿ ಹಾಕ್ತೀನಂತೆ. ಆವಾಗ ನೋಡುವಂತ್ರೆ ನಮ್ಮ ಮನೆ ಹೇಗಿದೆ ಅಂತ. ಪೂಜೆ ಮಾಡ್ತಾಯಿದ್ದೀನಿ ನಾನೀಗ. ಪೂಜೆ ಮುಗಿಸ್ಕೊಂಡು ಊಟಕ್ಕೆಲ್ಲ ರೆಡಿ ಮಾಡಿದ್ದೀವಿ. ಊಟ ಮಾಡಿ ಇನ್ನೇನು ಮಲಗೋದಷ್ಟೇ. Thank you friends. ಹೀಗೆ ನನ್ನ ವಿಡಿಯೋಗಳನ್ನು ಹಾಕ್ತಾಯಿರ್ತೀನಿ, ನೋಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. Good night friends. Good night.